ಹ್ಯಾಪಿ ಕ್ರಿಸ್ಮಸ್ ಡೇ ಪ್ರಯುಕ್ತ ಅಂಕುರ ಪ್ರೇಮಾಶ್ರಮದ ಮಕ್ಕಳಿಗೆ ಮರಿಯಪ್ಪ ಹೆಡಗಿಬಾಳ್ ಸೋಷಿಯಲ್ ಟ್ರಸ್ಟ್ ವತಿಯಿಂದ ಬಟ್ಟೆ ವಿತರಣೆ. ಮಸ್ಕಿ ಸೆಂಟ್ ಜಾನ್ ಚರ್ಚ್ನಲ್ಲಿ ಗುರುವಾರ ಮರಿಯಪ್ಪ ಹೆಡಗಿಬಾಳ್ ಸೋಷಿಯಲ್ ಟ್ರಸ್ಟ್ ವತಿಯಿಂದ ಹ್ಯಾಪಿ ಕ್ರಿಸ್ಮಸ್ ಡೇ ಪ್ರಯುಕ್ತ ಅಂಕುರ ಪ್ರೇಮಾಶ್ರಮದ ಮಕ್ಕಳಿಗೆ ಬಟ್ಟೆ ವಿತರಣೆ, ಬಾಲ ಯೇಸುವಿನ ಜನನವನ್ನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಮಸ್ಕಿಯ ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶರಾದ ಎಂ ಆನಂದಪ್ಪ ಮತ್ತು ಮಸ್ಕಿ ತಾಲೂಕಾ ನ್ಯಾಯವಾದಿಗಳ ಅಧ್ಯಕ್ಷರಾದ ಈಶಪ್ಪ ದೇಸಾಯಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಮೆರುಗು ತಂದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಸೆಂಟ್ ಜಾನ್ ಚರ್ಚ್ ಫಾದರ್ ಚಾರ್ಲೆಸ್ ಸುಂದರ್ ರಾಜ್ ಮತ್ತು ನ್ಯಾಯಾಧೀಶರಾದ ಎಂ ಆನಂದಪ್ಪ ಅವರು ಮಕ್ಕಳ ಜೊತೆ ಕೇಕ್ ಕತ್ತರಿಸುವ ಮೂಲಕ ಹೊಸ ವರ್ಷದ ಶುಭಾಶಯಗಳನ್ನ ಹೇಳಿದ್ರು. ಈ ಸಂದರ್ಭದಲ್ಲಿ ಮಸ್ಕಿ ನ್ಯಾಯಾಲಯದ ನ್ಯಾಯಾಧೀಶರಾದ ಎಂ ಆನಂದಪ್ಪ, ಮಸ್ಕಿ ಚರ್ಚ್ನ ಫಾದರ್ ಚಾರ್ಲ್ಸ್ ಸುಂದರ್ ರಾಜ್, ಸಹಾಯಕ ಗುರುಗಳಾದ ಆರೋಗ್ಯ ದನಿ, ವಕೀಲರ ಸಂಘದ ಅಧ್ಯಕ್ಷರಾದ ಈಶಪ್ಪ ದೇಸಾಯಿ ಹಾಗೂ ಎಚ್ ಮರಿಯಪ್ಪ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಮರಿಯಪ್ಪ ವಕೀಲರು ಹಾಗೂ ಟ್ರಸ್ಟ್ನ ಸದಸ್ಯರಾದ ಮಲ್ಲಪ್ಪ ನಾಗರಬೆಂಚಿ ವಕೀಲರು, ಸಂತ ಜಾನರ ಚರ್ಚ್ ಶಿಕ್ಷಕರಾದ ಜಯಪ್ಪ ಮಾಸ್ಟರ್, ರೇಣುಕಾ, ಸುಮಾ, ಗೀತಾ ಮುಂತಾದವರು ಉಪಸ್ಥಿತರಿದ್ದರು.
ವೇದಿಕೆ ಮೇಲಿರುವ ಫಾದರ್ ಚಾರ್ಲ್ಸ್ ಸುಂದರರಾಜ್ ಅವರೇ, ಫಾದರ್ ಆರೋಗ್ಯದಾನಿಗಳೇ, ಆ, ಅಧ್ಯಕ್ಷರಾದ ಈಶಪ್ಪ ದೇಸಾಯಿ ಅವರೇ, ಸಿಸ್ಟರ್ ದೀಪಾ ಮತ್ತು ಅನಿತಾರವರೇ ಮತ್ತು ಮರಿಯಪ್ಪ ಹೆಡಗಿಬಾಳ್ ಟ್ರಸ್ಟ್ನ ಮುಖ್ಯಸ್ಥರಾದ ಮರಿಯಪ್ಪರವರೇ ಮತ್ತು ಇಲ್ಲಿ ಸೇರಿರುವ ಎಲ್ಲ ಮಕ್ಕಳೇ, ಎಲ್ಲರಿಗೂ ಖುಷಿ ಆಯ್ತಾ ಬಟ್ಟೆ ತಗೊಂಡು? ಎಲ್ಲರಿಗೂ ಎಲ್ಲರಿಗೂ ಬಂದಿದೆ? ಕೈ ಎತ್ರಿ. Yes, very good. ಈ ರೀತಿ ಏನ್ ನಿಮಗೆ ಖುಷಿ ಆಯ್ತಲ್ಲ, ಈ ಫಾದರ್ ಅವರು ಒಂದು ಮಾತು ಹೇಳಿದ್ರು, ಯಾರು ನಮ್ಮನ್ನು ಖುಷಿ ಪಡ್ಸಕ್ ನಾವ್ ಏನ್ ಮಾಡ್ತೀವಿ, ಏನ್ ಮಾಡ್ಬೇಕು ಅಂತ ಆಸೆ ಪಡ್ತೀವೋ ನಾವು ಅದನ್ನ ಮಾಡೋದನ್ನ ಕಲಿಬೇಕು ಅಂತ. ಇದು ಬೈಬಲ್ನ ಬಹುಮುಖ್ಯ ಜೀವನದ ಸಂದೇಶ ಇದು. ಆಮೇಲೆ ಈ ಸಂದೇಶ ನಾವೆಲ್ಲರೂ ಪಾಲನೆ ಮಾಡ್ಬೇಕಾಗತ್ತೆ. ಇವತ್ತು ನಮಗೊಬ್ರು ಈ ರೀತಿ ಖುಷಿ ಪಡಿಸ್ತಾರೆ ಅಂದ್ರೆ ಮುಂದೆ ನಾವು ಬೆಳೆದ್ ದೊಡ್ಡವರಾದ್ಮೇಲೆ ಈ ರೀತಿ ನಾವು ಸಾಕಷ್ಟು ಜನಗಳಿಗೆ ನಮ್ಮ ಕೈಯಲ್ಲಿ ಎಷ್ಟು ಕೆಪಾಸಿಟಿ ಇರುತ್ತೋ ಅಷ್ಟು ಜನಗಳಿಗೆ ನಾವು ಖುಷಿ ಪಡಿಸೋ ಪ್ರಯತ್ನ ಮಾಡಬೇಕು. ಮುಂದೆ ನಾವು ಏನಾಗಬೇಕು ಅನ್ನೋದನ್ನ ಈಗ್ಲಿಂದಲೇ ನಾವು ಕನಸು ಕಾಣೋದಕ್ಕೆ ಶುರು ಮಾಡಬೇಕು. ಈಗೆಲ್ಲ ಕ್ರಿಕೆಟ್ ನಡೀತಾ ಐತಿ, ಯಾರ್ಯಾರು ಕ್ರಿಕೆಟ್ ನೋಡಿದಿರಿ ಇದರಲ್ಲಿ? ಎಲ್ಲರೂ ನೋಡಿದ್ದಾರೆ, ಬಾಯ್ಸ್ ಅಂತೂ ಎಲ್ಲರೂ ನೋಡಿದ್ದಾರೆ. ಓಕೆ, ಇವತ್ತು ನೀವೆಲ್ಲರೂ ಏನ್ ಕ್ರಿಕೆಟ್ ನೋಡ್ತಾ ಇದ್ದೀರೋ, ನಾಳೆ ನೀವು ಆಟ ಆಡ್ಬೇಕಾದ್ರೆ ಇಡೀ ದೇಶ ನಿಮ್ಮನ್ನು ನೋಡಂಗಿರ್ಬೇಕು. ಆ ರೀತಿ ನೀವು ಆಟ ಆಡೋದ್ರಲ್ಲಿ ನೀವು ಆ ರೀತಿ ಎಕ್ಸ್ಪರ್ಟ್ ಆಗ್ಬೇಕು. ಯಾವುದೇ ಒಂದು ಫೀಲ್ಡ್ ಅಲ್ಲಿ ಪ್ರಯತ್ನ ಮಾಡ್ಲಾರ್ದೇನೆ ಯಾವತ್ತೂ ಸಕ್ಸಸ್ ಸಿಗಲ್ಲ. ಈಗ ಮೊಬೈಲ್ ಆಪರೇಟ್ ಮಾಡೋದು ಎಲ್ಲರಿಗೂ ಗೊತ್ತಿದೆ, ಎಲ್ಲರೂ ನಡೆಸ್ತೀರಾ? ಏನ್ ಗೇಮ್ ಆಡೋದು ಅಷ್ಟೇನಾ ಅಥವಾ ಬೇರೆ ಏನ್ರ? ಎಲ್ಲರೂ ಗೇಮ್ ಆಡ್ತೀರಿ? ಎಸ್. ಗೇಮ್ ಆಡೋದ್ರ ಜೊತೆಗೆ ಮೊಬೈಲು ಮತ್ತು ಇಂಟರ್ನೆಟ್ ಯಾವಾಗಲೂ ನಮ್ಮ ಜ್ಞಾನನ ಎಷ್ಟು ವೃದ್ಧಿ ಮಾಡುತ್ತೋ ಅದನ್ನ ನಾವು ಹೆಂಗ್ ಬಳಸ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಇದೆ. ನೀವು ಓದೋ ಟೈಮಲ್ಲಿ ಓದಬೇಕು, ಆಟ ಆಡೋ ಟೈಮಲ್ಲಿ ಆಟ ಆಡಬೇಕು. ಮೊಬೈಲ್ ನೋಡಬಾರ್ದು ಅಂತ ನಾನು ಹೇಳಲ್ಲ, ಎಂಟರ್ಟೈನ್ಮೆಂಟ್ ಬೇಕು ಮನಸ್ಸಿಗೆ. ಆದ್ರೆ ಅದಕ್ಕಿಂತ ಮುಂಚೆ ನಿಮ್ಮ ಜವಾಬ್ದಾರಿ ಏನು ಅಂತ ನೀವು ಅರ್ಥ ಮಾಡ್ಕೋಬೇಕು. ನಿಮ್ಮ ಅಪ್ಪ ಅಮ್ಮ ಇವತ್ತು ಕಷ್ಟಪಟ್ಟು ನಿಮ್ಮನ್ನ ಇಲ್ಲಿ ಓದಿಸ್ತಾ ಇದ್ದಾರೆ ಅಂತ ಅಂದ್ರೆ ಓದೋದು ಕೂಡ ನಿಮ್ಮ ಜವಾಬ್ದಾರಿ. ನಿಮ್ಮ ಅಪ್ಪ ಅಮ್ಮ ಆಸೆ ಪಟ್ಟು ಕಳಿಸಿರ್ತಾರೆ, ಆಮೇಲೆ ಟೀಚರ್ಸು ಅಷ್ಟು ಕಷ್ಟಪಟ್ಟು ನಿಮ್ಗೆ ಹೇಳ್ಕೊಡ್ತಾ ಇರ್ತಾರೆ. ಕಲಿಯೋದು ನಿಮ್ಮ ಮುಖ್ಯ ಕರ್ತವ್ಯ. ಯಾವ ವಯಸ್ಸಲ್ಲಿ ಏನ್ ಮಾಡ್ಬೇಕು ಅದನ್ನ ಕಡ್ಡಾಯವಾಗಿ ಮಾಡ್ಬೇಕು. ಓದೋದ್ರಲ್ಲೂ ಚೆನ್ನಾಗಿದ್ರೆ ನೀವು ಆರೋಗ್ಯವಾಗಿಯೂ ಇರ್ತೀರಿ ಮತ್ತೆ ಬುದ್ಧಿವಂತರಾಗಿ ಕೂಡ ಬೆಳಿತೀರಿ. ಈಗ ಮರಿಯಪ್ಪ ಅವ್ರು ನಾವು ನೋಡ್ತಾ ಇದ್ದೀವಿ. ನಾನು ಇಲ್ಲಿ ಸಿಂಧನೂರಿಗೆ ಬಂದು ಈಗ ಆಲ್ರೆಡಿ ಎರಡೂವರೆ ವರ್ಷ ಆಯ್ತು. ಈಗ ಮಸ್ಕಿಗೆ ಬರಕ್ ಶುರು ಮಾಡಿ ಒಂದು ವರ್ಷ ಆಯ್ತು ಈಗ. ಆದ್ರೆ ಈ ವರ್ಷ ನಾನು ನೋಡಿದಂತ ಬಹಳ ಸ್ಪೆಷಲ್ ಪರ್ಸನ್ ಅಂದ್ರೆ ನಮ್ಮ ಮರಿಯಪ್ಪ ಅವರು. ಅವರು ಪ್ರತಿ ಸಲ ಯಾರಿಗೆ ಅವಶ್ಯಕತೆ ಇದೆ ಅವ್ರು ಎಲ್ಲರಿಗೂ ಸಹಾಯ ಮಾಡಬೇಕು ಅನ್ನೋ ಮನಸ್ಸಿಟ್ಕೊಂಡು ಪ್ರತಿಯೊಂದು ಈ ಒಂದು ಬೇಸಿಗೆಯಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡೋದ್ರಿಂದ ಹಿಡಿದು, ಎಲ್ಲ ಸರ್ಕಾರಿ ಶಾಲೆಗಳಿಗೆ ಕಂಪ್ಯೂಟರ್ ಕೊಡ್ಸೋದ್ರಿಂದ ಹಿಡಿದು, ಶಾಲಾ ಮಕ್ಕಳಿಗೆ ಏನು ಅವಶ್ಯಕತೆ ಇದೆ, ಅದು ಚಪ್ಪಲಿ ಇರ್ಬೋದು ಅಥವಾ ಸೈಕಲ್ ಇರ್ಬೋದು, ಈ ರೀತಿ ಕೊಡ್ಸೋದ್ರಿಂದ ಇರ್ಬೋದು. ಯಾಕಿಷ್ಟೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರು ಒಂದನ್ನ ಅರ್ಥ ಮಾಡ್ಕೊಂಡಿದ್ದಾರೆ, ನಾವು ಯಾರಿಂದ ಹೆಲ್ಪ್ ತಗೊಂಡು ಖುಷಿ ಪಟ್ಟಿದ್ದು ಅದು ಎಲ್ಲರಿಗೂ ಕೊಟ್ಟು ಖುಷಿ ಪಡಿಸ್ಬೇಕು ಅನ್ನೋದನ್ನ ಅವರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ ಅಳವಡಿಸ್ಕೊಂಡಿದ್ದಾರೆ. ಅಂದ್ರೆ ಇವತ್ತು ನೀವು ಏನ್ ಈ ಖುಷಿ ಪಡ್ತಾ ಇದ್ದೀರೋ ಇದೇ ಖುಷಿನ ನೀವು ಜೀವನದಲ್ಲಿ ಕೂಡ ಮುಂದೆ ಎಲ್ಲರಿಗೂ ನೀವೇನ್ ಕೇಪಬಲ್ ಆಗ್ತೀರೋ ಅವಾಗ ಈ ರೀತಿ ಎಲ್ಲರನ್ನೂ ಖುಷಿ ಪಡಿಸೋ ಪ್ರಯತ್ನ ಮಾಡಬೇಕು. ಅದಕ್ಕಿಂತ ಮುಂಚೆ ಜೀವನದಲ್ಲಿ ನೀವು ಸಕ್ಸಸ್ ಆಗಬೇಕು. ನಿಮ್ಮ ಅಪ್ಪ ಅಮ್ಮ ನೀವು ಯಾವ ಪರ್ಪಸ್ಸಿಗೆ ಇಲ್ಲಿ ಕಳಿಸಿರ್ತಾರೆ, ಓದೋ ಪರ್ಪಸ್ ಇದ್ದಾಗ ಓದೋದು, ಆ ಜೀವನದಲ್ಲಿ ಸಕ್ಸಸ್ ಪಡೆಯೋದು, ಮುಂದೆ ಎಲ್ಲರಿಗೂ ಸಹಾಯ ಮಾಡೋ ಮನಸ್ಥಿತಿನ ಬೆಳೆಸ್ಕೋಬೇಕು. ಈ ರೀತಿ ನೀವೆಲ್ಲರೂ ಬೆಳೆಸ್ಕೊಂತೀರಿ ಅಂತ ಹೇಳಿ ಆಶಿಸ್ತಾ ಆ, ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ಪ್ರಜಾಪ್ರತಿಧ್ವನಿ ಕನ್ನಡ ಸುದ್ದಿ ಮಾಧ್ಯಮ.